ಹಲೋ ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದು ಹೀಗೆ. ನಾವಿವತ್ತು ಹೊರಟಿರೋದು ತಿರುಪತಿಗೆ. ನೋಡಿ ಇಲ್ಲಿ ನಮ್ಮ ಷಡಕ್ರ ಮನೆ ಇದು, ಮೈಸೂರಲ್ಲಿರುವಂಥದ್ದು. ಅವ್ರ ಮನೆಗೆ ಬಂದಿದ್ದೀವಿ ನಾವೀಗ. ಇಲ್ಲಿಂದ ರೈಲ್ವೆ ಸ್ಟೇಷನಿಗೆ ಹೋಗಿ ಅಲ್ಲಿ ಗಾಡಿ ಕಾರ್ನ ಹಾಕ್ಬಿಟ್ಟು ಅಲ್ಲಿಂದ ಹೊರಡಬೇಕು. ಹಾಯ್ ಮಗಳೇ, ನನ್ನ ಮಗಳು ಮೇಲಿಂದ ಇಳಿದು ಬರ್ತಾ ಇದ್ದಾಳೆ. ಇವಾಗ ಇಲ್ಲಿಂದ ಟ್ರೈನ್ ಬುಕ್ ಮಾಡ್ಕೊಂಡಿದ್ದೀವಿ. ಆ್ಯಕ್ಚುಲಿ 36 ಜನ ಹೊರಟಿರೋದು, 36 ಜನ ಒಟ್ಟಿಗೆ ಹೋಗ್ಲಿಕ್ಕಿದೆ. ಬೇಗ ಬೇಗ ರೆಡಿಯಾಗಿ ಹೋಗೋಣ. ಫೈನಲಿ ಇವಾಗ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಗಾಡಿ ಹಾಕ್ಬಿಟ್ಟು ಲೇಟಾಗಿದೆ, ಬನ್ನಿ. ನೋಡಿ ಎಲ್ಲರೂ ಗ್ಯಾದರ್ ಆಗಿಬಿಟ್ಟಿದ್ದಾರೆ. ಇವಾಗ ಎಲ್ಲರೂ ಲಗೇಜ್ ಸಮೇತ ಇನ್ನೇನು ಟ್ರೈನ್ ಬರುತ್ತೆ, ವೆಯ್ಟ್ ಮಾಡ್ತಾ ನಿಂತಿದ್ದೀವಿ. ತಿರುಪತಿ ಟ್ರೈನು ಇವಾಗ ಇಲ್ಲಿಂದ ಒಂದು 5:30ಗಿದೆ ಅಂತೆ. 5:30ಗೆ ಹೊರಡೋಣ, ಹೊರಟು ನೋಡೋಣ. ಬಾ ಬಾ ಬಾ, ನಿನ್ನಿಂದ ಬಾ.
ಹಾಯ್ ಗಾಯ್ಸ್, ಈ ವಿಡಿಯೋ ನೋಡ್ತಾ ಇರೋರ್ಗೆಲ್ಲ please like, share and comment.
ಅಂದರೆ
ನೋಡಿ ಸ್ವಾಮಿ ನಾವಿರೋದು ಹೀಗೆ ಚಾನಲ್.
ಮೈಕ್ ಆದರೂ ಕೊಡ್ತೀನಿ, ಸಿಗಿಸ್ಕೊಬಿಡು. ಕುರ್ಕುರೆ ಎಲ್ಲ ಇಟ್ಕೊಂಡು ಕೂತ. ಮೌರ್ಯ ಸ್ಮೈಲ್, ಚಾರು ಹಾಯ್ ಮಾಡೋ. ಕೋತಿ ಕೋತಿ ಹೆಂಗ ಆಡ್ತಾವನ ಇವನು. ಹಾಯ್ ಮಾಡೋ.
ಇದೇನೋ ಕೆಲವೇ ಕ್ಷಣಗಳಲ್ಲಿ ಹೋಗ್ಬಿಡುತ್ತೆ.
ಕೊನೆಗೂ ಟ್ರೈನ್ ಹೊರಟೇ ಬಿಟ್ಟಿದೆ. ಇವಾಗ 5:30ಗೆ ಬಿಟ್ಟಿದೆ. ಬೆಳಗ್ಗೆ ಒಂದು 3 o'clock 4 o'clock ಹೋಗುತ್ತಂತೆ. ನೋಡಿ ತೆಗಿತಾ ಇದ್ದೀನಿ.
ನಾಯಿ ಬಂದು ತಿನ್ಕೊಬಿಡುತ್ತೆ, ತಿನ್ಕೊಬಿಡು ಮಗಳ. ಲೈಟ್ ಹಾಕಿ, ಲೈಟು.
ಇವಳನ್ನ ಜಾಸ್ತಿ ಜೂಮ್ ಹಾಕ್ತೀನಿ. ನೆಕ್ಸ್ಟ್ ನೀನೇ ಅಲ್ವಾ ಮದ್ವೆ? ಮಾರ್ನಿಂಗ್ ಒಂದು 4 o'clock ಆಗಿದೆ, ನಾವು 3:30 ಆಗಿದೆ ಬಂದು ಇಳಿದಿದ್ದೀವಿ ಇಲ್ಲಿ. ಅಷ್ಟು ಬೇಗ ತಿರುಪತಿನಲ್ಲಿ ನೋಡಿ ಇಲ್ಲಿ ಇವಳನ್ನ ಭೂತ ನೋಡ್ದಂಗೆ ನೋಡ್ತಾ ಇದ್ದಾಳೆ. ಎಲ್ಲರೂ ನಿದ್ದೆಯಿಂದ ಎಚ್ಚರಾಗ್ಬಿಟ್ಟು ಒಂದೇ ಸಲ ಇಳಿದ್ಬಿಟ್ಟವ್ರೆ. ಎಲ್ಲರೂ ಲಗೇಜ್ ಇಳಿಸ್ಕೊತಾ ಇದ್ದಾರೆ. ಇಲ್ಲಿ ಭಯಾನಕ ಇವ್ರ ಮನೆಯಿಂದ ತೊಗೊಬಂದಿದ್ದು ಇದೆಲ್ಲ ಕಿತ್ಲೆ ಹಣ್ಣು ಇದೆಲ್ಲ ಎಕ್ಸ್ಟ್ರಾ ಇತ್ತು. ಒಂದು ಚೀಲದ ಹೆಚ್ಚು ಕಡಿಮೆ ಅರ್ಧ ಚೀಲದಷ್ಟಿತ್ತು. ಅದನ್ನು ಇಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದೀವಿ.
ಏನು ಮಾಡೋದು, ಅನಿವಾರ್ಯ, ಹೊರಕ್ಕಾಗಲ್ಲ ಬೆಟ್ಟದ ತನಕ. ಇವಾಗಿರೋ ಬ್ಯಾಗ್ಗಳನ್ನೇ 30 ತೊಗೊಂಡೋಗೋದು ಹೆಂಗಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಇಲ್ಲಿಂದ ನೋಡೋಣ ಏನು ಮಾಡ್ತಾರೆ, ಆಟೋ ಮಾಡ್ತಾರಾ, ಬಸ್ ಮಾಡ್ತಾರಾ, ಏನು ಮಾಡ್ತಾರೆ ನೋಡಬೇಕು. ಎಲ್ಲರೂ ಕ್ಯೂರಿಯಸ್ ಆಗಿದ್ದೀವಿ. ಇದೇ ಫಸ್ಟ್ ಟೈಮ್ ನಾನು ತಿರುಪತಿಗೆ ಬರ್ತಾ ಇರೋದು, ನನ್ನ ವೈಫ್ ಕೂಡ. ನಾನು ಇವತ್ತು ಗಂಟ ತಿರುಪತಿಗೆ ಬಂದಿರಲಿಲ್ಲ.
ಅಕ್ಕ ತಂಗಿರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡು.
ಬನ್ನಿ ಹೋಗೋಣ. <laughs> ಕೃಷ್ಣಣ್ಣ ಕೃಷ್ಣಣ್ಣ ಕತೆ ನೋಡಿ ಇಲ್ಲಿ. ಕೃಷ್ಣಣ್ಣ ಫುಲ್ ಬೆಡ್ಶೀಟ್ ಹೊಜ್ಬಿಟ್ಟವ್ರೆ. ಕತೆ ಕತೆ ಕೃಷ್ಣಣ್ಣ. ಹಾಯ್ ಮಮತಕ್ಕನ ಜೊತೆ. ಇಲ್ಲಿ ನೋಡಿ ರೈಲ್ವೆ ಸ್ಟೇಷನ್ಗೆ ಬಂದಿದ್ವಿ. ಈಗ ರೈಲ್ವೆ ಸ್ಟೇಷನಿಂದ ಹೊರಗಡೆ ಹೋಗ್ತಿದ್ವಿ. ನೋಡಿ ಎಷ್ಟೊಂದು ಜನ ಪ್ರಯಾಣಿಕರು ಬಂದಿರ್ತಾರೆ. ಪೊಲೀಸವರು ಅವ್ರ ರೊಟೀನ್ ಚೆಕಪ್ ಮಾಡ್ತಾ ಇದ್ದಾರೆ. ತುಂಬ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಆದರೆ ಇಲ್ಲಿ ಏನು ಮಾಡೋಕ್ಕಾಗಲ್ಲ, ಇಂಡಿಯನ್ ಸ್ವಲ್ಪ ನಾವು ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಎಲ್ಲ ಕಡೆ ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿ ಹೊರಗಡೆ ಆಟೋ ಇದೆಯಂತೆ, ಹೋಗೋಣ ಬನ್ನಿ. ಹಾಂ, ಇವಾಗ ಆಟೋದಲ್ಲಿ ಇದೀವಿ ನಾವೀಗ. ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿಂದ ಮುಂದೆ ಹೋಗಿ ಅಲ್ಲಿ ಟಿಕೆಟ್ ಕೌಂಟ್ರ್ ಹತ್ರಕ್ಕೆ ಹೋಗ್ಬೇಕು. ಇಲ್ಲಿ ಇಳ್ಕೊಂಡ್ವಿ, ಮುಂದ್ಗಡೆ ಇಲ್ಲಿ ತಂದು ಟಿಕೆಟ್ ಕೌಂಟ್ರ್ ಹತ್ರ ಅವರು ಸತೀಶ್ ಅಣ್ಣ ಅವ್ರು ಟಿಕೆಟ್ ತೊಗೊಬರಕ್ಕೆ ಹೋಗಿದ್ದಾರೆ.
ಹಾಯ್ ಗೈಸ್, ಈಗ ನಾವು ತಿರುಪತಿಲಿದ್ದೀವಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ಬೆಟ್ಟ ಹತ್ತಿರ್ತಾ ಇದ್ದೀವಿ.
ಹಾಯ್ ಮಾಡು ಮಗಳೇ, ಹಾಯ್ ಮಾಡು, ಹಾಯ್ ಮಾಡು. ಎಲ್ಲ ಕೂತ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ. ಕೊನೆಗೂ ಲಗೇಜ್ ಎಲ್ಲ ತುಂಬಿಕೊಂಡು APSRTCಗೆ ಹತ್ತಿದ್ವಿ. ಇಲ್ಲೊಂದು ಪ್ರಾಬ್ಲಮ್ ಏನು ಅಂದರೆ, ಒಂದು ಸ್ವಲ್ಪ ದೂರ ಹೋದ್ಮೇಲೆ ಮತ್ತೆ ಅಲ್ಲಿ ಇಳಿದು ಮತ್ತೆ ಲಗೇಜ್ ಚೆಕಪ್ ಎಲ್ಲ ಮಾಡಿಸಿ ಮತ್ತೆ ಲಗೇಜ್ ತುಂಬೋದಕ್ಕೆ ಉಫ್ ಸಾಕು ಹಿಡ್ದೋಯ್ತು. ನಮ್ಮ KSRTCಗೆ ಹೋಲಿಸ್ಕೊಂಡ್ರೆ ಏನೇನು ಅಲ್ಲ ಈ ಗಾಡಿಗಳು, ಆದರೂ ಏನು ಮಾಡೋಂಗಿಲ್ಲ. ಬನ್ನಿ ಹೋಗೋಣ. ನೋಡಿ 4 o'clockಗೆ ಬಂದವರು ಇಲ್ಲೇ ಸರ್ಕಲಲ್ಲಿ ಕಾಯ್ತಾ ಇದ್ದೀವಿ. ಮೇಲ್ಗಡೆ ಒಂದು ಬಸ್ ಸ್ಟ್ಯಾಂಡ್ ಸಿಗುತ್ತೆ, ಅಲ್ಲಿಗೆ ಇಳಿಸ್ತಾರೆ. ಇಲ್ಲಿಂದ ಅವ್ರದ್ದು ಟೆಂಪಲ್ ಬಸ್ಗಳು ಬರುತ್ತೆ, ಫ್ರೀ ಬಸ್ಸಸ್ ಇರುತ್ತೆ, ಅಲ್ಲಿಗೆ ಹೋಗಬೇಕು ಅಂದರು. ಇಲ್ಲಿಗೆ ಪರ್ ಹೆಡ್ಡು ಕೆಳಗಡೆಯಿಂದ ಬೆಟ್ಟದ ಮೇಲಕ್ಕೆ 95 ರೂಪಾಯಿ. ಇನ್ನು ಬಾಕಿಯವರು ಒಂದು 10-15 ಜನ ನಡ್ಕೊಂಡು ಬರ್ತಾಯಿದ್ದಾರೆ ನೋಡಿ ಇಲ್ಲಿ. ಎಲ್ಲರೂ ಕಾಯ್ಕೊಂಡು ನಿಂತಿದ್ದೀವಿ. ಇಲ್ಲಿ ಎಲ್ಲ ಬ್ಯಾಗು ಲಗೇಜ್ ಎಲ್ಲ ಜೋಡಿಸ್ಕೊಂಡು ಇಲ್ಲೇ ಕಾಯ್ತಾ ಇದ್ದೀವಿ. ಬೆಳಿಗ್ಗೆ 4 ಗಂಟೆಗೆ ಬಂದವರು. ಫೋಟೋ ಮುಸ್ತಫಾ ಫೋಟೋ ಪೋಸ್ ಕೊಟ್ಟಿದ್ದೇ ಕೊಟ್ಟಿದ್ದು.
ಮುಸ್ತಫಾ.
ಇಲ್ಲಿ ನೋಡಿ ನಮ್ಮ ಮೌರ್ಯ ಅವರ ಅತ್ತೆ ಜೊತೆ, ವಿನು ಅತ್ತೆ ಜೊತೆ ಫುಲ್ ಕುಣಿತಿದ್ದಾನೆ. ರಂಜು ವಿನು ಎಲ್ಲ ಇದ್ದಾರೆ. ಫೋಟೋ ಸೆಷನ್ ನಡೀತಾ ಇದೆ. ಇನ್ನೇನು ಕೆಲಸ ಇಲ್ವಲ್ಲ ನಮಗೆ, ರೂಮ್ ಅಲಾಟ್ ಆಗೋ ತನಕ. ಮಹೇಶ್ ಅಣ್ಣ ಏನೋ ರೂಮ್ ಕೇಳಿದೀನಿ ಅಂತ ಅಂದರು. ನೋಡೋಣ ರೂಮ್ ಸಿಕ್ಕುತ್ತಾ ಅಂತ, ಎಷ್ಟೋ ತನಕ ಅಂತ ವೆಯ್ಟ್ ಮಾಡಬೇಕು. ಇಲ್ಲಂತೂ ಗಾರ್ಡನ್ ಮಾಡಿದ್ದಾರೆ. ಇದೊಂಥರ ಭಗವದ್ಗೀತೆ ಬೋಧನೆ ಮಾಡೋ ಥೀಮಲ್ಲಿ ಮಾಡಿರೋದು. GMR construction ಅವರು ಸ್ಪಾನ್ಸರ್ ಮಾಡಿ ಒಂದು ಪಾರ್ಕನ್ನು ರೆಡಿ ಮಾಡಿದ್ದಾರೆ ಇಲ್ಲಿ ಸರ್ಕಲಲ್ಲಿ. ತುಂಬ ಅದ್ಭುತವಾಗಿದೆ. ನನ್ನ ಮಗ ಇಲ್ಲಿಗೆ ಬಂದಾಗ್ಲಿಂದ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ.
ತುಂಬ ಸ್ಪೇಷಿಯಸ್ ಆಗಿದೆ ಮತ್ತು ಗ್ರೀನರಿ, ತುಂಬ ಗ್ರೀನರಿಯಾಗಿ ಭಾಳ ಡಿಸಿಪ್ಲಿನ್ಡ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಈ ಬೆಟ್ಟದ ಮೇಲೆ ನಾನು ಗಮನಿಸ್ದಂಗೆ ಆಂಧ್ರ ಪ್ರದೇಶದಲ್ಲಿ ಎಷ್ಟು ಕ್ಲೀನಾಗಿಲ್ಲ ಅನಿಸುತ್ತೆ, ಅಷ್ಟು ನೀಟಾಗಿ TTD ಅವರು ಈ ದೇವಸ್ಥಾನನ ಮೇಂಟೈನ್ ಮಾಡ್ತಿದ್ದಾರೆ. ನೋಡಿ ಇಲ್ಲಿ ನನ್ನ ಮಗನಿಗೆ ಹಿಂಗೆ ಜನ ಕಡಿಮೆ ಇದ್ರಂತೂ ಫುಲ್ ಅವನ ಪಾಡಿಗೆ ಅವ್ನು ಕುಣಿತಾ ಇರ್ತಾನೆ. ಅವನಿಗೆ ಆ್ಯಕ್ಚುಲಿ ಶೀತದ ಸಿಂಪ್ಟಮ್ಸ್ ಕಾಣಿಸ್ತಾ ಇದೆ. ಹೋಗೋ ಹೊತ್ತಿಗೆ ಎಲ್ಲಿ ಮಲ್ಕೋತಾನೋ ಗೊತ್ತಿಲ್ಲ, ಏನು ಮಾಡೋದು.
ಹೋಗು.
ಆದರೆ ಇನ್ನೇನು ಮಾಡೋಂಗಿಲ್ಲ, ಅನಿವಾರ್ಯ.
ಬನ್ನಿ.
ಸ್ಟಾರ್ಟ್. ಸಾಯಿಜಿ ಮಯಕತ್ತು ಕತ್ತು.
ಅಯ್ಯೋ,
ಹೋಗ ಹೋಗ.
ನಾನು ಅವಾಗಲೇ ಹೇಳಿದ್ನಲ್ಲ ಫ್ರೀ ಬಸ್ಸಸ್ ಬರುತ್ತೆ ಅಂತ, ಇದೇನೆ ಬಸ್ಸಸ್ ಸ್ಪೆಷಲ್ ಡಿಸೈನ್ ಮಾಡಿದ್ದಾರೆ, ಶ್ರೀವಾರಿ ಧರ್ಮರಥಮ್ ಅಂತ. ಈ ಬಸ್ಸಸ್ಸು ಫ್ರೀ ಇರುತ್ತೆ. ಇದು ಟೆಂಪಲ್ ತನಕ ಕರ್ಕೊಂಡು ಹೋಗುತ್ತೆ. ಮೇ ಬಿ ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಅನಿಸುತ್ತೆ. ಅಷ್ಟು ದೂರ ನಡ್ಕೊಂಡಾದರೂ ಹೋಗ್ಬೋದು, ಇಲ್ಲ ಅಂದರೆ ಈ ಬಸ್ಸಸ್ಸಲ್ಲೂ ಹೋಗ್ಬೋದು. ಈ ಸರ್ಕಲ್ಲಿಂದ ಇಲ್ಲಿ ಲೆಫ್ಟ್ ಭಾಗದಲ್ಲಿ, ನಮ್ಮ ಎಡಭಾಗದಲ್ಲಿ ಬಸ್ ಸ್ಟ್ಯಾಂಡ್ ಇದೆ. ಇಲ್ಲಿಂದ ಬಂದಿರೋ ಬಸ್ಸಸ್ಸು ಭಾಳಷ್ಟು ಟ್ರಾಫಿಕ್ ಕಂಟ್ರೋಲ್ ಮಾಡೋಕ್ಕೆ ಒಂದಷ್ಟು ವೆಹಿಕಲ್ಗಳನ್ನ ಇಲ್ಲಿಂದ ನಾವು ವಾಪಸ್ ಕಳಿಸ್ತಾರೆ. ನಾವು ಇಲ್ಲೇ ವೆಯ್ಟ್ ಮಾಡೋಣ, ಇದು ರೂಮ್ ಅಲಾಟ್ ಆಗೋ ತನಕ ಇಲ್ಲೇ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಕಾದು ಕಾದು ಸಾಕಾಗಿದೆ. ಆಲ್ರೆಡಿ 3 ಗಂಟೆ ಆಗ್ತಾ ಬಂತು. ಫೈನಲಿ ಆಗಲಿಲ್ಲ ರೂಮ್. ನಾನು ಒಂದು ಸಜೆಷನ್ ಏನಂದರೆ, ನಡ್ಕೊಂಡು ಹೋಗ್ತಾ ಇದ್ದೀವಿ ನಾವೀಗ ರೂಮ್ ಮಾಡೋಕ್ಕೆ. ಅವ್ರ ಮಹೇಶಣ್ಣ ಪಾಪ ತುಂಬ ಕಷ್ಟಪಟ್ಟರು, ರೂಮ್ ಮಾಡೋಕ್ಕಾಗಿಲ್ಲ. ಈಗೇನೋ ಈಗ ಅವ್ನು ನಡ್ಕೊಂಡು ಹೋಗ್ತಾ ಇದೀವಿ. ಅಲ್ಲಿ ರೂಮಲ್ಲಿ ಕ್ಯೂ ನಿಂತ್ಕೋಬೇಕಂತೆ. ರೂಮ್ಗೆ ಕ್ಯೂ ನಿಂತ್ಕೊಂಡು ಅಲ್ಲಿಂದ ಇದನ್ನು ತೊಗೋಬೇಕು. ನೋಡೋಣ ಬನ್ನಿ ಏನಾಗುತ್ತೆ. ಫೈನಲಿ ಕ್ಯೂ ನಿಂತು ರೂಮು ಅಲಾಟ್ ಮಾಡ್ಕೊಳ್ಳೋಕ್ಕೆ 100 ಅಲ್ಲೊಂದು ಚೀಟಿ ಕೊಡ್ತಾರೆ, ಅದನ್ನು ತೊಗೊಂಬರ್ಬೇಕು. ಅದು ರೂಮ್ ಅಲಾಟ್ ಆದಮೇಲೆ ನಮಗೆ ಫೋನಿಗೆ ಮೆಸೇಜ್ ಬರುತ್ತೆ. ಅದು ನಮ್ಮ ಆಧಾರ್ ಕಾರ್ಡೇ, ನಮ್ಮ ಫೋಟೋ ತೊಗೊಂಡು ಬರ್ತಾರೆ. ನಾವು ಕಾದು ಕಾದು ಸಾಕಾಗಿದೆ. ರೂಮ್ ಅಲಾಟ್ ಆಗೋ ತನಕ ಕಾಯೋಕ್ಕಾಗಲ್ಲ. ಸೀದಾ ಸ್ನಾನ ಮಾಡ್ಕೊಂಬಂದ್ಬಿಡೋಣ. ಸೀದಾ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ ಇವಾಗ ಕಲ್ಯಾಣಿ ಹತ್ರ. ಹಬ್ಬ, ಅಷ್ಟು ದೂರ ನಡಿಬೇಕು ಇನ್ನೂ. ಬನ್ನಿ ಬನ್ನಿ, ಬೇಗ ಹೋಗೋಣ.
ಒಗೆಯಬಾರದು, ಸೋಪು ಶಾಂಪೂ ಬಳಸಬಾರದು.
ಓ ನೋಡಿ, ಕಲ್ಯಾಣಿ ಅಂತೂ ಮಸ್ತಾಗಿದೆ.
ಕಳ್ಳರಿದ್ದಾರೆ ಎಚ್ಚರಿಕೆ.
ಒಂದು ಚೂರು ಗಲೀಜಿಲ್ಲ ರೀ.
ನಿಮ್ಮ ವಸ್ತುಗಳನ್ನು ನೀವೇ ಜಾಗ್ರತೆಯಾಗಿ ನೋಡಿಕೊಳ್ಳಬೇಕು.
ಇಲ್ಲಿ ಕನ್ನಡದಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಎಷ್ಟು ಕ್ಲೀನಾಗಿದೆ, ಖುಷಿ ಆಗೋಯ್ತು.
ಪುಷ್ಕರಣಿಯ ನೀರು ಕುಡಿಯಬಾರದು. ಪುಷ್ಕರಣಿಯ ಒಳಗೆ ಪಾದರಕ್ಷೆ.
ಅಲ್ಲಿ ವಿಡಿಯೋ ಮಾಡೋಕೆ ಅವಕಾಶ ಕೊಟ್ಟಿರಲಿಲ್ಲ. ಕೆಳಗಡೆ ಹೋದರೆ ವಿಡಿಯೋ ಮಾಡೋಕೆ ಬಿಡಲ್ಲ, ಹಂಗಾಗಿ ವಿಡಿಯೋ ಮಾಡಲಿಲ್ಲ. ಕಲ್ಯಾಣಿಲಿ ಸ್ನಾನ ಮಾಡ್ತಾ ಇರ್ತಾರಲ್ವ ಲೇಡೀಸು ಮಕ್ಕಳೆಲ್ಲ, ಹಾಗಾಗಿ ಕೆಳಗಡೆ ಇಳಿದು ವಿಡಿಯೋ ಮಾಡೋಕೆ ಬಿಡಲ್ಲ. ಸೊ ನಾವು ಫೋನೆಲ್ಲ ಇಟ್ಬಿಟ್ಟಿದ್ವಿ. ನೋಡಿ, ಇದು ನಾವು ಸ್ನಾನ ಮುಗಿಸ್ಕೊಂಡು ಕಲ್ಯಾಣಿಯಿಂದ ವಾಪಸ್ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಸಾಹಿತ್ಯ ಅವರ ಚಿಕ್ಕ ತಾತನ ಹೆಗ್ಲ ಮೇಲೆ ಕುತ್ಕೊಂಡು ಹೋಗ್ತಾವಳೆ. ಮಗಳೇ ನೋಡ್ತಾ ಇರೋದು ನೋಡಿ, ಅದು ಗೊಂಬೆ ನೋಡ್ದಾಗ ನೋಡ್ತಾ ಇದೆ ನೋಡಿ. ಆ ಕಡೆಯಿಂದ ದೇವ್ರೇನೋ ಮೇ ಬಿ ಹೊತ್ಕೊಂಡು ಬರ್ತಾ ಇದ್ದಾರೆ. ನಮಗೆ ಕರೆಕ್ಟಾಗಿ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ನಮಗೆ ದರ್ಶನ ಕೊಡೋಕ್ಕೆ ಆ ಕಡೆಯಿಂದ ಬರ್ತಾ ಇದ್ದಾನೆ ತಿರುಪತಿ ತಿಮ್ಮಪ್ಪ. ಬನ್ನಿ ಬೇಗ ಬೇಗ ಮುಂದಕ್ಕೆ ಹೋಗ್ಬಿಟ್ಟು, ಇಲ್ಲೇ ತಡೆದ್ಬಿಟ್ಟಿದ್ದಾರೆ ನಮ್ಮನ್ನು. ನೋಡೋಣ, ದೇವ್ರ ದರ್ಶನ ಆಗುತ್ತೆ ಇವಾಗ. ನೋಡಿ, ನಾವು ಇಷ್ಟೋ ತನಕ ಕಾದಿದ್ಕೊನು.
ಹೋಗ್ಬಿಟ್ಟು ರೂಮಲ್ಲಿ ನೋಡೋಣ. ರೂಮ್ ಮೇ ಬಿ ರೂಮ್ ಆಗಿರಬೇಕು ಅನ್ಕೋತೀನಿ. ಇವ್ರು ಯಾರೋ ಮಹೇಶಣ್ಣ ಅವರು, DK Shivakumar ಅವ್ರ PA ಕಾಲ್ ಮಾಡಿದ್ರು ಅನ್ಸುತ್ತೆ. ರೂಮ್ ಅಲಾಟ್ ಆಗಿದೆ ಅಂತ ಅಂತಿದ್ದಾರೆ, ನೋಡೋಣ. ನೋಡಿ ಬರ್ತಾ ಇದೆ ತಿಮ್ಮಪ್ಪನ ದರ್ಶನ. ದೇವರನ್ನ ಈ ಕಡೆ ಯಾವುದೋ ಸೇವೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ವಾಪಸ್ ಮತ್ತೆ ಅಲ್ಲಿಗೆ ಬರ್ತಾರೆ ಅನ್ಸುತ್ತೆ. ಸದ್ಯಕ್ಕೆ ಇಲ್ಲೇ ದರ್ಶನ ಮುಗ್ದಿದೆ. ಫಸ್ಟ್ ರೂಮ್ಗೆ ಹೋಗ್ಬೇಕು. ಫಸ್ಟ್ ಸ್ನಾನ ಮಾಡಿದ್ವಿ, ರೂಮ್ಗೆ ಹೋಗೋಣ ಬನ್ನಿ. ನೋಡ್ಕೊಂಡ್ರಾ, ಇಲ್ಲಿ ಲಗೇಜು ರೆಡಿ ಮಾಡ್ತಿದ್ದಾರೆ. ನಾನು ಎಲ್ಲರೂ ಹೊರಡೋಕೆ ರೆಡಿ ಆಗ್ತಿದ್ದಾರೆ. ಫಸ್ಟು ರೂಮ್ಗೆ ಹೋಗಿ ರೂಮಲ್ಲಿ ಎಲ್ಲ ಬಟ್ಟೆಗಳೆಲ್ಲ ಹಾಕ್ಬಿಟ್ಟು ಮತ್ತೆ ವಾಪಸ್ ಬರೋಣ. ಕರ್ನಾಟಕ ಭವನ ಅಲ್ಲಿ ಹಿಂಭಾಗ ಇದೆಯಂತೆ. ನಮ್ಮದು ಅಲ್ಲೆಲ್ಲ ಹಿಂದೆ ನಡ್ಕೊಂಡು ಹೋಗ್ಬೇಕು, ತುಂಬ ದೂರ. ಇಲ್ಲಿ ಯಾವುದು ವೆಹಿಕಲ್ ಇರಲ್ಲಪ್ಪ, ನಡೆದು ನಡೆದು ಕಾಲೆಲ್ಲ ಬಿದೋಗುತ್ತೆ. ಇನ್ನೂ ಎಷ್ಟು ದೂರ ನಡಿಬೇಕು ಗೊತ್ತಿಲ್ಲ. ಬನ್ನಿ ಬೇಗ ಬೇಗ ಹೋಗೋಣ. DK ಶಿವಕುಮಾರ್ಗೆ ಯಾರು ಫೋನ್ ಮಾಡಿದ್ದು? DK ಶಿಗೆ ಮಹೇಶನ್ ಮಾಡಿದ್ರಾ? ಹಾಂ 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 ಹಾಂ. ಇದೇನದು? ಫೈನಲಿ ಲಗೇಜ್ ಎಲ್ಲ ಒಂದು ಕಡೆ ಇಟ್ಬಿಟ್ಟು ಬಂದಿದ್ದೀವಿ ನೋಡಿ. ಇಲ್ಲಿ ಟೆಂಪಲ್ ಹತ್ರ ಬಂದಿದ್ದೀವಿ. ಇವಾಗ ದರ್ಶನಕ್ಕೆ ಹೋಗಬೇಕು. ಎಲ್ಲ ಒಂದು ಕಡೆ ಕೂತಿದ್ದಾರೆ, ಬನ್ನಿ ತೋರಿಸ್ತೀನಿ. ಎಲ್ಲರೂ ನಾಮ ಹಾಕೋಬಿಟ್ಟಿದ್ದೀವಿ ಹಣೆಗೆ, ಬನ್ನಿ ತೋರಿಸ್ತೀನಿ. ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಕುಮಾರಣ್ಣ. ಕುಮಾರಣ್ಣ ನಾಮ ಹೊಡ್ಕೊಂಡಿಲ್ಲ ಇವರೊಬ್ರು ಖಾಲಿ. ಏನವ ನೀಯೇ ಬೇಕಾ? ಇಲ್ಲಿ ಸಂಗೀತ ಸೇವೆ ನಡೀತಾ ಇದೆ. ಇವಾಗ ಅಲ್ಲಿ ಹಾಡ್ತಾ ಇದ್ದಾರೆ ಗಾಯಕರೆಲ್ಲ. ನೆಕ್ಸ್ಟ್ ಇಲ್ಲಿಗೆ ದೇವರನ್ನ ಆ ಕಡೆಯಿಂದ ಕರ್ಕೊ ಬರ್ತಾರೆ. ಅಲ್ಲಿಂದ ತಗೊಂಬಂದು ಇಲ್ಲಿ ಉಯ್ಯಾಲೆ ಮೇಲೆ ಕೂರಿಸಿ ಮಂಚದಲ್ಲಿ ತೂಗ್ತಾರೆ. ಬನ್ನಿ ನೋಡಿ, ಆ ಕಡೆಯಿಂದ ಕರ್ಕೊಂಡ್ ಬರ್ತಾ ಇದ್ದಾರೆ. ನಾವು ಆ್ಯಕ್ಚುಲಿ ಕಲ್ಯಾಣೋತ್ಸವಕ್ಕೆ ಅಂತ ಟಿಕೆಟ್ ತೊಗೊಂಡಿದ್ದೀವಿ. ಎಲ್ರಿಗೂ ಪರ್ ಹೆಡ್ 1000. ಅಲ್ಲಿಗೆ ಸುಮಾರು 36 ಜನ, 40 ಜನ 40,000 ರೂಪಾಯಿ ಅದು ಟಿಕೆಟಿಗೆ ಆಗಿದೆ. ಅದು ಕಲ್ಯಾಣೋತ್ಸವಕ್ಕೆ ಅಂತ ಟಿಕೆಟ್ ಮಾಡಿಸಿದ್ದಾರೆ. ನೋಡಿ ಈಗ ದೇವರ ದರ್ಶನ ಆಗುತ್ತೆ. ಇವಾಗ ಕರ್ಕೊ ಬರ್ತಾರೆ. ಇದು ಉಯ್ಯಾಲೆನಲ್ಲಿ ಕೂರಿಸಿ ದೇವರನ್ನು ತೂಗೋ ಇದಿದೆ. ಅದಕ್ಕೆ ಮೊದಲು ಎರಡು ಇವು ತಿರುಪತಿಯ ಆನೆಗಳನ್ನು ಮುಂದೆ ಕರ್ಕೊಂಡು ಬರ್ತಾರೆ. ತುಂಬ ಚೆನ್ನಾಗಿ ವಾದ್ಯಗೋಷ್ಠಿ ಜೊತೆ ಬರ್ತಾ ಇದೆ ದರ್ಶನ. ಇಲ್ಲೇ ಮತ್ತೆ ಒಂದ್ಸಲ ದರ್ಶನ ಆಗ್ಬೋದು. ನಾನು ಆವಾಗಲೇ ತೋರಿಸಿದ್ನಲ್ಲ, ಆ ಕಡೆ ಕರ್ಕೊಂಡು ಹೋಗಿದ್ರು, ಅದನ್ನು ವಾಪಸ್ ಈ ಕಡೆಗೇನೆ ಕರ್ಕೊ ಬರ್ತಾ ಇದ್ದಾರೆ. ಇಲ್ಲಿ ಕರ್ಕೊಂಬಂದು ತೂಗ್ತಾರೆ ನೋಡಿ. ಇದೇ ದೇವಾಲಯದ ಪ್ರಮುಖ ಮುಖ್ಯ ದ್ವಾರ, ಅದ್ರ ಮುಂದೆನೆ ಬರ್ತಾ ಇದೆ ಈಗ ದೇವರು.
ನೋಡಿ, ಇನ್ನೂ ಹತ್ರ ಬರುತ್ತೆ, ಜೂಮ್ ಮಾಡ್ತೀನಿ ನಾನು ಇವಾಗ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾವು ಒಳಗಡೆ ಹೋದರೆ ಏನು 2 ಸೆಕೆಂಡ್ 3 ಸೆಕೆಂಡ್ ಬಿಡ್ತಾರೋ ಗೊತ್ತಿಲ್ವಾ. ಇಲ್ಲಿ ನೋಡಿ ಇವರು ಹೆಜ್ಜೆ ಹಾಕೋ ಒಂದು ಇದಿದೆಯಲ್ಲ ಹೊತ್ಕೊಂಡು ಒಬ್ರಿಗೊಬ್ರು ಲಾಕ್ ಮಾಡ್ಕೊಂಡಿರ್ತಾರೆ ಕೈನ, ಪಂಚನೆ ಎತ್ ಕಟ್ಟಿರ್ತಾರೆ, ಒಂದೇ ಸಮ ಹೆಜ್ಜೆ ಹಾಕ್ತಿದ್ದಾರೆ. ಏನು ಯೂನಿಫಾರ್ಮ್ ಆಗಿ ಒಳ್ಳೆ ಆರ್ಮಿಯವ್ರು ನಡೀತಾರಲ್ಲ ಹಂಗೆ ನಡೀತಿದ್ದಾರೆ. ಎಷ್ಟು ಚೆನ್ನಾಗಿದೆ. ದೇವ್ರಿಗೂ ಸೆಕ್ಯೂರಿಟಿ ಕೊಡುವಂಥ ಪರಿಸ್ಥಿತಿ ಕಾಲದಲ್ಲಿ ನಾವು ಇದ್ದೀವಿ, ಏನು ಮಾಡೋಂಗಿಲ್ಲ, ಅನಿವಾರ್ಯ ಪರಿಸ್ಥಿತಿಗಳು, ಸಂದರ್ಭ ಹಂಗೆ ಮಾಡಿದ್ದಾವೆ. ಏನೇ ಇರಲಿ ನೋಡಿ ಅವ್ರು ಎಷ್ಟು ನೀಟಾಗಿ ಹೊತ್ಕೊಂಡು ಬರ್ತಿದ್ದಾರೆ. ಆನೆಗಳೆರಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಅದು ವೆಂಕಟರಮಣನ 3 ನಾಮಗಳನ್ನ ಹಾಕೊಂಡು ಭಾಳ ಸಖತ್ತಾಗಿ ಕಾಣಿಸ್ತಿದೆ. ಆ ಕಡೆ ಹೋಗಿ ದೇವ್ರನ್ನ ತೂಗುವಂಥ ದೃಶ್ಯನ ಕಣ್ ತುಂಬಿಸ್ಕೊಳ್ಳೋಣ. ಅದಕ್ಕಿಂತ ಮೊದಲು ಈ ಆನೆಗಳು ಅಂದರೆ ನನ್ನ ಮಗನಿಗೆ ಇಷ್ಟ. ಆ ಕಡೆಯಿಂದ ಹೋಗಿ ಕರ್ಕೊಂಬಂದು ನನ್ನ ಮಗನಿಗೆ ಆನೆ ತೋರಿಸ್ಬೇಕು ಮೊದಲು. ಆನೆಗಳನ್ನ ಇಲ್ಲೇ ನಿಲ್ಲಿಸ್ತಾರೆ ಅನಿಸುತ್ತೆ ಮೇ ಬಿ, ಇಲ್ಲೇ ಇದ್ದರೆ ಕರ್ಕೊಂಬಂದು ತೋರಿಸ್ತೀನಿ ಅವನಿಗೆ. ನೋಡಿ ಆಶೀರ್ವಾದ ಮಾಡಿಸ್ತಾ ಇದ್ದಾರೆ. ಪಾಪ ಅದಕ್ಕೇನು ಗೊತ್ತಿಲ್ಲ, ಕಮಾಂಡ್ ಕೊಡ್ತಾರೆ, ಇವ್ರು ಕೊಟ್ಟಿದ್ದ ಕಮಾಂಡಿಗೆ ಅದು ಆಶೀರ್ವಾದ ಮಾಡ್ತಾ ಇದ್ದೀನಿ ಅಂತಲೂ ಗೊತ್ತಿರಲ್ಲ, ಅದು ಆಶೀರ್ವಾದ ಮಾಡುತ್ತೆ. ಏನೋ ಒಂದು ಧನ್ಯತಾ ಭಾವ, ಓಕೆ ನಾನು ಗಜಾನನ ಆಶೀರ್ವಾದ ಪಡ್ಕೊಂಡಿದ್ದೀನಿ ಅಂತ. ನೋಡಿ ಉಯ್ಯಾಲೆ ಮೇಲೆ ಕೂರ್ಸಿ ಹೋಗ್ತಿದ್ದಾರೆ. ಮುಂದಿನ ಪೂಜಾ ವಿಧಿಗಳನ್ನ ಇವರು ಬ್ರಾಹ್ಮಣರು ಸ್ಟಾರ್ಟ್ ಮಾಡ್ತಾರೆ. ಗೋವಿಂದ ಗೋವಿಂದ ಗೋವಿಂದ. ನೋಡಿ ಇಲ್ಲಿ ನೇರ ಪ್ರಸಾರವನ್ನು TTD channel ನೀವು ಮನೇಲೇ ಕುತ್ಕೊಂಡು ನೋಡ್ಬೋದು. ಇಲ್ಲಿಂದಾನೇ ದರ್ಶನ ಸಿಗುತ್ತೆ ನೋಡಿ. ನೀವು ಮನೇಲಿ TTD channel ಹಾಕಿದ್ರೆ ಇದೇ ಸಿಗುತ್ತೆ. ಏನ್ ತಿಂತ ಇದೆ ಆನೆ? ಏನ್ ತಿಂತ ಇದೆ ಆನೆ? ಸಾಹಿತ್ಯ ಸಾಹಿತ್ಯ ಅಲ್ಲಿದ್ದಾಳೆ, ಬೇಡ ನೋಡು ನೀನು ಆನೆ ನೋಡು.
ಫುಲ್ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ದಾನೆ ಮೌರ್ಯ, ಫುಲ್ ಕ್ಯೂರಿಯಸ್ ಆಗ್ಬಿಟ್ಟಿದ್ದಾನೆ ಆನೆಗೆ. ಇವಾಗ ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ ಅಂದ್ಬಿಟ್ಟು ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದೀವಿ. ಗ್ರೂಪ್ ಫೋಟೋ ತೆಗೆಸ್ಕೊಳ್ಳೋಣ. ಇಲ್ಲಿ ದೇವಸ್ಥಾನಕ್ಕೆ ಬಂದು 36 ಜನ ಒಟ್ಟಿಗೆ ಗ್ರೂಪ್ ಫೋಟೋ.
ಗ್ರೂಪ್ ಫೋಟೋ ತೆಗೆದು ಈಗ ಫೈನಲಿ ದರ್ಶನಕ್ಕೆ ಹೊರಟಿದ್ದೀವಿ. ಇಲ್ಲಿ ಒಳಗಡೆ ಹೋಗ್ತಿದ್ದಂಗೆ ಮೊಬೈಲ್ ಇಟ್ಕೋತಾರೆ, ತೆಗೆದು ಎಲೆಕ್ಟ್ರಾನಿಕ್ ವಸ್ತುಗಳು, ಗೂಡ್ಸ್ಗಳು ಏನಿದ್ರು ಸ್ಮಾರ್ಟ್ ವಾಚು ಇದೆಲ್ಲ ಕಸ್ಕೊಬಿಡ್ತಾರೆ ಅಂತ ಹೇಳಿದ್ರು.
ಖಂಡಿತ ಕೊಡೋಣ,
ನಾವು ರೂಮ್ OTP ಬರುತ್ತಲ್ಲ ಅಂತ ಹೇಳಿ ಫೋನ್ ತೊಗೊಂಬಂದೆ.
ಖಂಡಿತ ಕೊಡೋಣ.
ಎಲ್ಲರೂ ಸ್ವಲ್ಪ ಜನ ಅಲ್ಲಿ ರೂಮಲ್ಲೇ ಇಟ್ಬಿಟ್ಟು ಬಂದಿದ್ದಾರೆ. ಬಟ್ ನಾನು ಒಳಗಡೆ ಅಲ್ಲೇ ಡೆಪಾಸಿಟ್ ಮಾಡಿದ್ರಾಯ್ತು, ಟೆಂಪಲಲ್ಲಿ ಡೆಪಾಸಿಟ್ ಮಾಡಿದ್ರಾಯ್ತು ಅಂತ ತೊಗೊಬಂದಿದ್ದೀನಿ. ಬನ್ನಿ ನೋಡಿ, ಇವಾಗ ಒಳಗಡೆ ಹೋಗ್ತಾ ಇದೀವಿ. ಕ್ರೌಡ್ ಇದೆ, ನೋಡೋಣ ಇನ್ನೂ ಎಷ್ಟು ದೂರ ಗೊತ್ತಿಲ್ಲ. ಇಲ್ಲಿಗಡೆ ಒಳಗಡೆ ಹೋದ ತಕ್ಷಣ ಮೊಬೈಲ್ ಕಸ್ಕೋತಾರಂತೆ. ಮತ್ತು ದರ್ಶನ ಮಾಡಿ ಹೊರಗಡೆ ಬರೋದು ಕತ್ಲೆ ಆಗಿರುತ್ತೆ ಮೇ ಬಿ. ಈಗ ಒಂದು 5, 5:15 ಒಳಗಡೆ ಹೋಗ್ತಾ ಇದೀವಿ. 6 ಗಂಟೆಗೆ ನಮಗೆ ದರ್ಶನಕ್ಕೆ ಟೈಮ್ ಕೊಟ್ಟಿರೋದು. ನೋಡೋಣ, ಮೇ ಬಿ ಒಂದು 7-8 ಗಂಟೆಗೆ ಆಗುತ್ತಾ, 10 ಗಂಟೆ ಆಗುತ್ತಾ, 11 ಗಂಟೆ ಆಗುತ್ತಾ ಗೊತ್ತಿಲ್ಲ. ಆದರೆ ಅಲ್ಲಿ ಒಳಗಡೆ ಯಾವುದೇ ದೃಶ್ಯ ನಿಮಗೆ ತೋರ್ಸೋಕ್ಕಾಗಲ್ಲ. ಯಾಕೆಂದರೆ ಎಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಅವರು ತಗೊಂಡು ನಾವು ಹೊರಗಡೆ ದರ್ಶನ ಮುಗಿಸಿ ಹೊರಗಡೆ ಬಂದಾಗ ಮಾತ್ರ ಕೊಡ್ತಾರೆ.
ಗೋವಿಂದ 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 ಗೋವಿಂದ.
ಹಾಗೇನಾದರೂ ಲೇಟ್ ಆದರೆ ನಾನು ನಾಳೆ ಬೆಳಿಗ್ಗೆ ನಿಮಗೆ ನಾಳೆ ಬೆಳಿಗ್ಗೆಯಿಂದ ಅಪ್ಡೇಟ್ಸು ನಾನು ನಾಳೆ ಕೊಡ್ತೀನಿ, ಏನೇನು ಮಾಡಿದ್ವಿ ಅಂತ, ಎಷ್ಟೊತ್ತಿಗೆ ದರ್ಶನ ಆಯಿತು, ಏನು ಎತ್ತ, ಅದೆಲ್ಲ ನಾನು ನಾಳೆ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಎಲ್ಲಿ ಸ್ಟೇ ಆಗಿದ್ವಿ ಎಲ್ಲನೂ. ನಾನು ನಿನ್ನೆ ಹೇಳಿದ್ನಲ್ಲ, ಹಾಗೇನೆ ಆಯಿತು. ರಾತ್ರಿ ಏನೂ ಮಾಡೋಕ್ಕಾಗಲಿಲ್ಲ. 11 ಗಂಟೆ ಆಗಿತ್ತು ರಾತ್ರಿ ಹೊರಗಡೆ ಬಂದಾಗ. ಸೊ ರಾತ್ರಿ ವ್ಲಾಗ್ನ ಅಲ್ಲೇ ಸ್ಟಾಪ್ ಮಾಡಿ ಬಂದು ರೂಮಲ್ಲಿ ಉಳ್ಕೊಂಡಿದ್ವಿ. ಇದೇ ನೀವೀಗ ನೋಡಿದ್ರಲ್ಲ, ಈಗ ತೋರಿಸ್ತಾ ಇದ್ದೀನಲ್ಲ, ಇದೇನೆ ಕರ್ನಾಟಕ ಸೌಧ, ಕರ್ನಾಟಕ ಭವನ. ಇಲ್ಲಿ DKಶಿ ಅವರ ಪಿ ಅವ್ರ ಕಡೆಯಿಂದ ಹೆಂಗೋ ಒಳ್ಳೆ ಅಕಾಮಿಡೇಷನ್ ಆಯಿತು. ಆದರೆ ನಮಗೆ ರೂಮ್ ಅಲಾಟ್ ಆಗಿದ್ದು ಸಂಜೆ 6 ಗಂಟೆ ಆಗಿತ್ತು. ಹಾಗಾಗಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳೋದು, ಮೊದಲು ಬಂದ ತಕ್ಷಣ ಅಲ್ಲಿ ಹೋಗಿ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೊಗೊಬಿಟ್ರೆ ರೂಮ್ ಅಲಾಟ್ ಮೆಸೇಜ್ ಬರುತ್ತೆ. ಒಂದು 2-3 ಅವರ್ಕಾದರೆ ಸಿಕ್ಬಿಡುತ್ತೆ ರೂಮು. ಸೊ ಈ ಥರ ಪರದಾಡಬೇಕಾಗಿಲ್ಲ. ನೋಡಿ, ಇದು ಕರ್ನಾಟಕ ಭವನದ ಒಳಭಾಗದಲ್ಲಿ. ಇಲ್ಲಿ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇದು ರಿನೋವೇಷನ್ ವರ್ಕ್ ನಡೀತಾ ಇದೆ. ಸೊ ರಿನೋವೇಷನ್ ವರ್ಕ್ ಮಾಡ್ತಿದ್ದಾರೆ, ಹಾಗಾಗಿ ಸ್ವಲ್ಪ ಗಲೀಜಿದೆ. ಇಲ್ಲ ಬಿಟ್ಟರೆ ತುಂಬ ಚೆನ್ನಾಗಿದೆ. ರೂಮ್ ಒಳಗಡೆನೂ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಇಲ್ಲಿ ರೂಮ್ಗಳು, ಅಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇರೋದ್ರಿಂದ ಶೀಟ್ ಎಲ್ಲ ಹಾಕಿದ್ದಾರೆ ಅಲ್ಲಿ, ಹಾಗೆ ತಾತ್ಕಾಲಿಕವಾಗಿ ಶೆಡ್ಗಳೆಲ್ಲ ಮಾಡಿದ್ದಾರೆ. ಬಟ್ ರೂಮ್ ಒಳಗಡೆ ತುಂಬ ನೀಟಾಗಿದೆ. ಬನ್ನಿ ಒಳಗಡೆ ತೋರಿಸ್ತೀನಿ ನಿಮಗೆ ರೂಮ್ ಹೇಗಿದೆ.
ನೋಡಿ, ಇದು ರೂಮ್ನ ಒಳಭಾಗ. ಒಳಭಾಗದಲ್ಲಿ ಒಂದು ದೊಡ್ಡದು ಕಿಂಗ್ ಸೈಜ್ ಕಾಟ್ ಇದೆ. ಇಲ್ಲಿ ಒಂದು 3 to 4 members ಮಲ್ಕೋಬೋದು. 3 ಮೆಂಬರ್ಸ್ ಅಂತೂ ಆರಾಮಾಗಿ ಮಲ್ಕೋಬೋದು. ಟಾಯ್ಲೆಟು ಅಷ್ಟೇ ನೀಟಾಗಿದೆ.
ಟಾಯ್ಲೆಟ್ ಕೂಡ ಕ್ಲೀನಾಗಿದೆ. ಓಕೆ.
ಇವತ್ತು ಬೆಳಿಗ್ಗೆ ಫ್ರೆಶ್ ಅಪ್ ಆಗಿದ್ದೀವಿ ನಾವು ಹೊರಗಡೆ ಹೊರಡೋಕ್ಕೆ. ಈಗ ತುಂಬ ದೇವಸ್ಥಾನ ನೋಡೋಕ್ಕಿದೆ. ನೋಡಿ, ಟಾಯ್ಲೆಟು ನೀಟಾಗಿದೆ. ಬಿಸಿನೀರು ಬರುತ್ತೆ, ಹೀಟ್ರ್ ಇದೆ. ಹೀಟ್ರ್ ಹಾಕ್ಕೊಂಡ್ರೆ ಬಿಸಿನೀರಿದೆ. ಫ್ರೆಶ್ ಅಪ್ ಆಗಿಬಿಟ್ಟು ಹೋಗ್ಬೋದು. ನೀಟಾಗಿದೆ. ಒಟ್ಟು ಕರ್ನಾಟಕ ಭವನದಲ್ಲಿ ಉಳ್ಕೊಳ್ಳೋಕ್ಕೆ ತೊಂದರೆ ಇಲ್ಲ. ನೀವು ಯಾರಾದರೂ MLA ಅಥವಾ ಮಿನಿಸ್ಟರ್ ಯಾರಾದರೂ ಪರಿಚಯ ಇದ್ದರೆ ಅವ್ರ ಕಡೆಯಿಂದ ಮಾಡ್ಕೋಬೋದು. ಮತ್ತು ಇಲ್ಲೊಂದು ಇನ್ನೊಂದು ಫೆಸಿಲಿಟಿ ಇದೆ, ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಇಲ್ಲಿ ಇದು ವಾಟ್ರ್ ಫೆಸಿಲಿಟಿ, ಇದು ಗಾಜಿನ ಬಾಟ್ಲಲ್ಲಿ ಸಿಗೋವಂಥದ್ದು. 50 ರೂಪಾಯಿ ಕೊಟ್ಟರೆ ನೆಕ್ಸ್ಟ್ ನೀವು ವಾಪಸ್ ಮಾಡಿದಾಗ ಬಾಟ್ಲನ್ನು 30 ರೂಪಾಯಿ ಕೊಡ್ತಾರೆ. ಸೊ ಪ್ಲಾಸ್ಟಿಕ್ ಫ್ರೀ ಮಾಡಬೇಕು ಅಂತ ಹೇಳಿ ಒಳ್ಳೆ ಇನಿಷಿಯೇಟಿವ್ ತೊಗೊಂಡಿದ್ದಾರೆ. ನನಗಿದಂತೂ ಬಹಳ ಇಷ್ಟ ಆಯಿತು. ಇವಾಗ ತಿಂಡಿ ಮಾಡಬೇಕು, ಹೊರಗಡೆ ಹೋಗೋಣ ಅಂತ ಇದ್ದಾರೆ ಇವರು.
ಅವಳು ಕೈಯಾನೆ, ಅವಳು ಕೈಯಾನೆ ಅವಳು.
ಬನ್ನಿ. ಇದು ದೇವಸ್ಥಾನದ ಮುಂಭಾಗದಲ್ಲಿ ಹೊರಗಡೆ ಒಂದು ರೋಡ್ ಇದೆ, ಆ ರಸ್ತೆನಲ್ಲಿ ಹೋಗ್ತಾ ಇದೀವಿ. ಇವರೇನೋ ಹೊರಗಡೆ ತಿನ್ನಬೇಕು ಅಂದ್ಲು ಭವಾನಿ, ಹಂಗಾಗಿ ಅವ್ರ ಡ್ಯಾಡಿ ಕರ್ಕೊಂಡು ಹೋಗ್ತಿದ್ದಾರೆ ಜಗಣ.
ರಾಘವೇಶ್ವರ ಸಮಾಜ
ಇವಳು ನಾವು ದೇವಸ್ಥಾನಕ್ಕೆ ಹೋಗಿ ಊಟ ಮಾಡೋಣ, ತಿಂಡಿ ತಿನ್ನೋಣ ಅಂದ್ಕೊಂಡಿದ್ದೀವಿ. ಇಲ್ಲಿ ಏನಾದರೂ ಇದ್ದರೆ ಇವನಿಗೊಂದು ಸ್ವಲ್ಪ ಇಡ್ಲಿ ತಿನ್ನಿಸ್ಕೊಂಡು, ಅಲ್ಲಿ ಖಾರ ಇರುತ್ತೆ ಅನ್ಸುತ್ತೆ ಮೇ ಬಿ, ಮೌರಿಂಗೆ ಇಡ್ಲಿ ಅಥವಾ ದೋಸೆ ಏನಾದರೂ ಒಂದು ಸ್ವಲ್ಪ ತಿನ್ನಿಸ್ಕೊಂಡು ಒಳಗಡೆ ಟೆಂಪಲ್ಗೆ ಹೋಗಿ ನಾವು ತಿಂಡಿ ಮಾಡೋಣ ಅಂದ್ಕೊಂಡಿದ್ದೀವಿ. ಟೆಂಪಲಲ್ಲಿ ಏನು ತಿಂಡಿ ಕೊಡ್ತಾ ಇದ್ದಾರೆ, ಫಲ ಇದು ಪೊಂಗಲ್ ಕೊಡ್ತಿದ್ದಾರೆ ಅಂತ ಹೇಳಿದ್ರು.
ತಿಂಡಿ.
ನೋಡೋಣ, ಅಲ್ಲಿಗೆ ಹೋಗಿ ನೋಡೋಣ ಎಷ್ಟೊತ್ತಿಗೆ ತಿಂಡಿ. ನೋಡಿ, ಇವಾಗ ಇಲ್ಲಿ ಈ ಕಡೆ ಅದ್ರ ಎಡಭಾಗದ ಗೇಟು, ದೇವಾಲಯದ ಎಡಭಾಗದಲ್ಲಿ ಅಂದರೆ ಫ್ರಂಟಲ್ಲಿ ಎಡಭಾಗದ ಗೇಟಿಂದ ಒಳಗಡೆ ಹೋಗ್ತಾ ಇದೀವಿ. ಇಲ್ಲಿ ರೋಡಿಂದ ಸೀದಾ ಒಳಗಡೆ ಹೋಗ್ಬೋದು. ತುಂಬ ಕ್ರೌಡ್ ಇರುವಾಗ ಇದು ಕ್ರೌಡ್ನ ಮೇಂಟೈನ್ ಮಾಡೋಕ್ಕೆ ಅಂತ ತುಂಬ ಸುತ್ತು ಬಳಸೋಂಗೆ ಮಾಡಿದ್ದಾರೆ. ತುಂಬ ಕ್ರೌಡ್ ಇರೋ ಟೈಮಲ್ಲಿ ಬಂದ್ರಂತೂ ನಿಮ್ಗೆ ದೇವ್ರು ನೋಡೋಕ್ಕೆ ನಿಮಗೆ ಒಂದು ದಿನ 2 ದಿನ ಆದರೂ ಆಗ್ಬೋದು. ನೋಡಿ, ಇಲ್ಲಿ ಎಷ್ಟೊಂದು ರೇಲಿಂಗ್ಸ್ ಹಾಕಿಟ್ಟಿದ್ದಾರೆ.
ಮಾರ್ನಿಂಗ್ ಇದು
ಅಯ್ಯಪ್ಪ, ಲಿಟ್ರಲಿ ಸಾಕಿಡ್ದೋಗುತ್ತೆ. ನಾವೀಗ ಊಟದ ಹಾಲು ಇಲ್ಲಿಂದ ಹೋಗ್ಬಿಟ್ಟು ಅಲ್ಲಿ ಲೆಫ್ಟಿಗೆ ತೊಗೊಂಡು ಮತ್ತು ಸೀದಾ ಹೋಗಿ ಅಲ್ಲಿ ಊಟದ ಹಾಲ್ವರೆಗೂ ಹೋಗ್ಬೇಕು.
ಕರ್ನಾಟಕ ಭವನ ಇದು ಹಿಂಭಾಗ.
ಈ ಕಡೆ ಅಲ್ಲಿ ಆ ಕಡೆಗೆ ಕರ್ನಾಟಕ ಭವನ ಇರೋದು, ನಾನೀಗ ತೋರಿಸಿದ್ನಲ್ಲ ಆ ಕಡೆಗೆ. ಈಗ ನಾವು ಹೋಗ್ಬಿಟ್ಟು ಲೆಫ್ಟಲ್ಲಿ ಹೋಗಿ ಅನ್ನ ದಾಸೋಹ ಭವನಕ್ಕೆ ಹೋಗಿ ಅಲ್ಲಿ ಊಟ ತಿಂಡಿ ತಿನ್ನೋಣ ಅಂತ ಹೋಗ್ತಾ ಇದ್ವಿ. ಇವನು ಮೌರಿಂಗ್ ಸ್ವಲ್ಪ ಇಡ್ಲಿ ತಿನ್ನಿಸ್ದೆ, ಅವನು ಮತ್ತೇನು ತಿನ್ನಲ್ವಲ್ಲ ಅಲ್ಲಿ ಖಾರ ಇದ್ರೆ ಅಂತ ಹೇಳಿ. ನೋಡಿ, ಹಿಂಭಾಗದಲ್ಲಿ ಎಲ್ಲ ನಡ್ಕೊ ಬರ್ತಿದ್ದಾರೆ. ಇವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಬಾಕಿಯವರೆಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರ ರೂಮಲ್ಲಿ ಫ್ರೆಶ್ ಅಪ್ ಆಗ್ತಿದ್ರು. ನಾವು ಹೊರಟ್ಬಿಟ್ಟಿದ್ವಿ ಅಡ್ವಾನ್ಸಾಗಿ. ನೋಡಿ, ಇದು ಎಡಭಾಗದಲ್ಲಿ ಇವರು ಅವರವರ ಬ್ರಾಹ್ಮಣ ಸಮಾಜದವರು ಅವರವ್ರ ಆಯಾ ಸಮಾಜದವ್ರದ್ದು ಭವನಗಳನ್ನ ಕಟ್ಕೊಂಡಿದ್ದಾರೆ ಉಳ್ಕೊಳ್ಳಿಕ್ಕೆ. ಹಾಗೆ ಬೇರೆ ಬೇರೆ ಸ್ಟೇಟವರು ಅವರವ್ರ ಸ್ಟೇಟಿಂದ ಕಟ್ಸಿರೋಂಥ ಭವನಗಳಿದ್ದಾವೆ. ಅದೇ ದೇವಾಲಯದ ಬಲಭಾಗಕ್ಕೆ ಲಾಡು ಪ್ರಸಾದ ವಿತರಣೆ ಮತ್ತು ಅದ್ರ ಪಕ್ಕದಲ್ಲೇ ಕೊಳ, ನಾವು ಸ್ನಾನಕ್ಕೇನು ಹೋಗಿದ್ವಿ ಆ ಕೊಳ ಇದೆ.
ಇದು ಕೊಳ ಇರುವಂತ ಪ್ಲೇಸ್ ಇದು.
ಅಲ್ಲಿಂದ ಸೀದಾ ಹೋದರೆ ಅಲ್ಲಿ ಎಂಡಲ್ಲಿ, ಡೆಡ್ ಎಂಡಲ್ಲಿ ಆ ಕಡೆ ದಾಸೋಹ ಭವನ ಇದೆ. ಬನ್ನಿ, ದಾಸೋಹ ಭವನದ ಒಳಭಾಗ ತೋರಿಸ್ತೀನಿ.
ನೋಡಿ, ವಾವ್, ಏನು ಸಖತ್ತಾಗಿದೆ ಅಂತ.
ಏನು ಸಖತ್ತಾಗಿದೆ ಇಲ್ಲಿ. ಅದು ಗಿರಿದು ಫುಲ್ಲು ಡಿಸ್ಪ್ಲೇಲಿ ಬರ್ತಾ ಇರುತ್ತೆ.
ಇಲ್ಲಿ ಒಳಗಡೆ ಇದೊಂದು ಸೀನರಿ ಮಾಡಿ ಇಟ್ಟಿದ್ದಾರೆ. ಅಲ್ಲಿ ಬೆಟ್ಟದಿಂದ ನಾವು ಯಾವ ಪಾದಯಾತ್ರೆ ಬರ್ತಾರಲ್ಲ, ಆ ಬೆಟ್ಟದಲ್ಲಿ ಏನೇನು ದೇವಾಲಯಗಳು ಸಿಗುತ್ತೆ, ದೇವರುಗಳು ಸಿಗುತ್ತೆ ಅಂತ ಹೇಳಿ ಸಖತ್ತಾಗಿ ಮಾಡಿದ್ದಾರೆ. 2 ಫ್ಲೋರ್ ಇದೆ ಇದು. 2 ಫ್ಲೋರಲ್ಲಿ ಒಂದೊಂದು ಹಾಲ್ಗಳಿಗೆ ಎಷ್ಟೊಂದು ದೊಡ್ಡದಾಗಿದೆ. ಅಯ್ಯಪ್ಪ ರಾಮ, ಒಳಗಡೆ ಹೋಗೋಣ.
ಆರು ಇದು ಭಾಳ ಸಖತ್ತಾಗಿ ಮಾಡಿದಾರಲ್ವಾ ಪೇಂಟಿಂಗು.
ಸಖತ್ ದೊಡ್ಡದು ದಾಸೋಹ ಭವನ ಕಟ್ಟಿದ್ದಾರೆ. ಇದು ಎಷ್ಟು ಜನರ ಕೆಪಾಸಿಟಿ ಅಂತ ಗೊತ್ತಿಲ್ಲ.
ಫೋಟೋ ತೆಗಿತೇನೆ ನಿಂತ್ಕೊ ಹಂಗೆ.
ಆಯ್ತು,
ಇಲ್ಲೇ ಮೌರ್ಯ ಮೌರ್ಯ
ಬನ್ನಿ ಒಳಗಡೆ ಹೋಗೋಣ ಬಾ.
ಮೌರ್ಯ
ಫೋಟೋ ತೆಗೆಸ್ಕೊಳಕ್ ನಿಂತ್ಕೊಂಡ್ಬಿಟ್ಟವ್ರು ಇವರು.
ಕೋತಿ ಆಡ್ದಂಗೆ ಆಡ್ತಾವ್ ನೋಡಿ.
ನನ್ನ ಮಗ ಸ್ವಲ್ಪ ಇಡ್ಲಿ ತಿಂದಿದ್ದಾನೆ.
ಇಲ್ಲಿ ಮಂಕಿ ಬಂದಿದೆ,
ಏನು ಈಗ ಒಳಗಡೆ ಹೋದ್ಮೇಲೆ ಏನು ಮಾಡ್ತಾನೋ ಗೊತ್ತಿಲ್ಲ.
ಬಂತ ಮಂಕಿ?
ತಿಂಡಿ ನೋಡೋಣ ಏನಿದೆ ಅಂತ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗಂತೂ ಇದು ಭಾಳ ಇಷ್ಟ ಆಯ್ತು. ಇದು ಒಂಥರ ಪೇಂಟಿಂಗ್ ಮಾಡಿ ಇಟ್ಟಿದ್ದಾರೆ ಎಲ್ಲ ಫೋಟೋ.
ಗಾರ್ಡನ್ನು ಕೂಡ ಸಖತ್ ನೀಟಾಗಿ ಮೇಂಟೈನ್ ಮಾಡಿದ್ರು. ಒಂದು ಎರಡು ಮಾಡಿಲ್ಲ ನಾನು, ಅತಿ ಬುದ್ಧಿವಂತ.
ಅಲ್ಲಿಂದ ಸೀದಾ ಈಗ ಒಳಗಡೆ ಬರ್ತಾ ಇದ್ದೀವಿ.
ಇವಾಗ ಆನ್ ಮಾಡಿದ್ದೀನಿ.
ಅಲ್ಲಿ ಹೊರಗಡೆ ಇದು ಆನ್ ಮಾಡದೆ ಮಲ್ಕೊಂಡಿದ್ದೆ ನಾನು.
ಅವನಿಗೆ ತಿಂಡಿ ತಿನ್ನ
ನೋಡಿ ಅಲ್ಲಿ ಒಳಭಾಗದಲ್ಲಿ ಹಾಲು ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡು
ಡೈನಿಂಗ್ ಹಾಲು. ನೀಯೇ ಕುಡಿ.
ಮೌರ್ಯ ಬರೀ ನೀರು ಕುಡ್ದೆ ಹೊಟ್ಟೆ ತುಂಬಿಸ್ಕೊತಾ ಇದ್ದಾನೆ. ಹಾಂ, ಇದನ್ನು ಕೂತಿದ್ದಾಳೆ, ಅಲ್ಲಿ ಜಯಣ್ಣ ಕೂತಿದ್ದಾರೆ. ತಿಂಡಿ ಏನು ಬರುತ್ತೆ ನೋಡೋಣ. ತಿಂಡಿ ಅಂತೂ ನೀಟಾಗಿ ಸರ್ವ್ ಮಾಡ್ತಾರೆ, ಬಟ್ ಒಂದು ಸ್ವಲ್ಪ ಪೇಷನ್ಸ್ ಇರಬೇಕು, ಇಲ್ಲಿ ಕಾಯ್ಕೊಂಡು ಕೂತ್ಕೊಳ್ಬೇಕಾದ್ರೆ ಅಷ್ಟೆ. ತಿಂಡಿ ಮುಗಿಸ್ಕೊಂಡೀಗ ಒಂದು ಟಾಟಾ ಸುಮೋ ಗಾಡಿಗಳನ್ನ ಮಾಡಿಕೊಂಡು 3 ವೆಹಿಕಲ್ ಮಾಡ್ಕೊಂಡು ನಾವು ಇಲ್ಲಿಂದ ಹೊರಟಿದ್ದೀವಿ. ಸುಮಾರು ಒಂದು 3 ಟೆಂಪಲ್ ಇದೆ ಅಂತ ಹೇಳ್ತಾ ಇದ್ದಾರೆ ಕೆಳಗಡೆ. ತಿರುಪತಿಯ ಕೆಳಭಾಗ ಅಂದರೆ ತಿರುಮಲದಿಂದ ತಿರುಪತಿಗೆ ಹೊರಟಿದ್ದೀವಿ. ಅಲ್ಲಿ ಮೊದಲು ಕಪಿಲೇಶ್ವರ ದೇವಸ್ಥಾನ ನೋಡೋಣ, ಅಲ್ಲಿಂದ ಮುಂದೆ ಹೋಗೋಣ. ನೋಡಿ ಇಲ್ಲಿ ಕಪಿಲೇಶ್ವರ ದೇವಸ್ಥಾನ ಇದೆ. ದೇವಸ್ಥಾನದ ಮುಂಭಾಗದಲ್ಲಿ ಬಲಭಾಗದಲ್ಲಿ ಆಂಜನೇಯ, ಅಂದರೆ ದೇವಸ್ಥಾನದ ಎಡಭಾಗಕ್ಕೆ ನಮ್ಮ ಬಲಭಾಗಕ್ಕೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಬಂದು ಆಂಜನೇಯನ ದರ್ಶನ ಮಾಡಿಕೊಂಡು ಅಲ್ಲಿ ಇಲ್ಲೊಂದು ವಿಶೇಷತೆ ಏನಂದರೆ ಇಲ್ಲೊಂದು ಫಾಲ್ಸ್ ಇದೆ. ಈ ಪಾದಯಾತ್ರೆ ಹೋಗುವಂಥವ್ರು ಈ ಫಾಲ್ಸಲ್ಲಿಂದ ಅಲ್ಲಿ ಸ್ನಾನ ಮಾಡಿಕೊಂಡು ಇಲ್ಲಿಂದ ಒಂದೊಂದೇ ಮೆಟ್ಲು ಹತ್ಕೊಂಡು ಹೋಗ್ತಾರಂತೆ. ಇಲ್ಲಿ ಕಪಿಲೇಶ್ವರದಿಂದ ಪಾದಯಾತ್ರೆ ಮಾಡೋರು ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಇವಾಗ ಇಲ್ಲಿ ಕಪಿಲೇಶ್ವರದ ಒಳಗಡೆ, ಈಗ ಒಳಭಾಗದಲ್ಲಿ ಕಪಿಲೇಶ್ವರ ದೇವಸ್ಥಾನ ಇದೆ, ಒಂದು ಕೊಳ ಇದೆ ಅಂತೆ. ತುಂಬ ಚೆನ್ನಾಗಿದೆ, ಸುಂದರವಾಗಿದೆ ನೋಡೋಕ್ಕೆ ಅಂತ ಅಂದರು. ಬನ್ನಿ ಒಳಭಾಗಕ್ಕೆ ಹೋಗಿ ನೋಡೋಣ. ಇಲ್ಲಿದೆ ಆಂಜನೇಯನ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ. ಇಲ್ಲೆಲ್ಲ ಒಳಗಡೆ ದೇವಸ್ಥಾನ, ಈಗ ಒಳಗಡೆ ಆಂಜನೇಯನ ದೇವಸ್ಥಾನದಲ್ಲೂ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಎಲ್ಲಿಗೋದ್ರೂ ಅಷ್ಟೇ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ನೋಡಿ ಎಡಭಾಗದಲ್ಲೆಲ್ಲ ನೀಟಾಗಿ ಬಂಡೆಗಳ ಮೇಲೆಲ್ಲ ಇದು ಮಾಡಿದ್ದಾರೆ. ಕಪಿಲೇಶ್ವರ ದೇವಸ್ಥಾನದ ಒಳಭಾಗಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲಿ ಮಂಕಿಗಳಿದೆ, ಆ ಕಡೆ ಹೋಯಿತು. ಈ ಬಂಡೆಗಳ ಮೇಲೆ ಪೇಂಟಿಂಗ್ ಮಾಡಿದ್ದಾರೆ, ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಪೇಂಟಿಂಗ್ ಎಷ್ಟು ಚೆನ್ನಾಗಿದೆ, ಎಲ್ಲ ಲಿಂಗಗಳದು. ಅಂದರೆ ಈಶ್ವರನೇ ಪ್ರಧಾನ, ಈಶ್ವರ ಪಂಥಕ್ಕೆ ಶೈವ ಪಂಥದವರ ಪ್ರಧಾನವಾದಂಥ ದೇವಾಲಯಗಳು ಈಶ್ವರ ದೇವಸ್ಥಾನಗಳಿಗೂ ಕಪಿಲೇಶ್ವರ ಅಂತ ಈಶ್ವರ ಅನ್ನೋದು ಬಂದಿದೆ. ಬನ್ನಿ ಒಳಗೆ ಫಾಲ್ಸ್ ನೋಡೋಣ, ಫಾಲ್ಸ್ ಹೆಂಗಿದೆ ಅಂತ ಹೇಳಿ.
ವಾವ್, ಸಖತ್ತಾಗಿದೆ. ಒಳ್ಳೆ ಫೋಟೋ ಶೂಟಿಂಗ್ ಸ್ಪಾಟು. ಮೇಲಿಂದ ಬರ್ತಾ ಇದೆ ಕಪಿಲ ತೀರ್ಥ ಅಂತ ನದಿ. ಆ ಕಡೆ ಬಲಭಾಗದಲ್ಲಿ ನೋಡ್ತಾ ಇದ್ರಲ್ಲ, ಅದನ್ನು ಟೆಂಪಲ್ ಕೂಡ. ಎರಡೂ ಭಾಗದಲ್ಲಿ ಒಳಭಾಗದಲ್ಲಿ ಆ ಕಡೆ ನಡ್ಕೊಂಡು ಹೋಗ್ಬೋದು ಅದ್ರ ಹತ್ರದ ತನಕ. ಇಲ್ಲಿ ಸ್ನಾನ ಮಾಡುವಂಥವ್ರು ಸ್ನಾನ ಕೂಡ ಮಾಡ್ಕೋಬೋದು. ಇಲ್ಲಿ ಮುಂಭಾಗದಲ್ಲೇ ಕೊಳನೂ ಇದೆ, ಕೊಳದಲ್ಲಿ ಮುಳುಗಿ ಸ್ನಾನ ಮಾಡುವಂಥವ್ರು ಮಾಡ್ಕೋಬೋದು. ಮೇಲಿಂದ ಫಾಲ್ಸ್ ನೀರು ಬೀಳುತ್ತೆ, ಅದ್ರ ಕೆಳಗೆ ನಿಂತ್ಕೊಂಡು ಕೂಡ ಮಾಡ್ಕೋಬೋದು. ನಮಗೆ ಈಗ ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ಬಂದಿದ್ದರಿಂದ ಇಲ್ಲಿ ಬಟ್ಟೆ ಕೂಡ ಯಾರೂ ತಂದಿಲ್ಲ, ವೆಹಿಕಲಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀವಿ. ಹಾಗಾಗಿ ಯಾರೂ ಸ್ನಾನ ಮಾಡೋಕ್ಕೆ ಹೋಗಲಿಲ್ಲ, ಎಲ್ಲ ಫೋಟೋ ತೆಗೆಸ್ಕೊಂಡು ಮುಂದಕ್ಕೆ ಹೊರಡ್ತಾ ಇದ್ದೀವಿ. ನೆಕ್ಸ್ಟು ಮುಂದಿನ ದೇವಸ್ಥಾನ ಮೇ ಬಿ ಪದ್ಮಾವತಿ ದೇವಸ್ಥಾನ ಅನಿಸುತ್ತೆ. ಪದ್ಮಾವತಿ ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ನಾವು ಓನ್ ವೆಹಿಕಲ್ ತಂದಿದ್ದರೆ ನಾವು ಓಡಾಡ್ಬೋದು, ಇಲ್ಲಾಂದರೆ ಪರ್ ವೆಹಿಕಲ್ಲು ಒಂದು ವೆಹಿಕಲ್ಗೆ 5,500 ಏನೋ ತೊಗೊಂಡು ಹೇಳಿದ್ದಾರೆ. ನೋಡೋಣ ಬನ್ನಿ, ಹೊರಗಡೆಗೆ ಹೋಗೋಣ ಈಗ. ನೋಡಿ, ಇದು ಹೊರಭಾಗದಿಂದ ಈ ಕಪಿಲೇಶ್ವರ ನದಿ ಅಲ್ಲಿಂದ ಬರ್ತಾ ಇದೆ. ನೋಡಿ, ಅಲ್ಲಿ ಬಿಗಿ ಬೀಳ್ತಾ ಇದೆ, ಸಖತ್ತು ಸಖತ್ತಾಗಿದೆ.
ಒಂದು
ಸಾರಿ, ಅದು ಪದ್ಮಾವತಿ ದೇವಾಲಯದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಕಾರೊಳಗೆ ಇಟ್ಟೋಗಿ ಅಂಥೇಳಿ ಡ್ರೈವರ್ಗಳೆಲ್ಲ ಹೇಳಿ ಕಾರೊಳಗೆ ಮೊಬೈಲ್ನ ಕಿತ್ತಿಟ್ಕೊಬಿಟ್ರು. ನಾವು ಅಲ್ಲಿಂದ ಇವಾಗ ಬಂದಿರೋದು ಇಲ್ಲಿ ಇನ್ನೊಂದು ದೇವಾಲಯ ಇದೆ, ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇದೆ ಇದು. ಹಾಗಾಗಿ ಅವರು ಡ್ರೈವರ್ಸ್ ಏನು ಮಾಡಿದ್ರು, ನಮ್ಮನ್ನೆಲ್ಲ ಇಲ್ಲಿ ವಿಷ್ಣು ಭವನದಲ್ಲಿ ಲಗೇಜ್ನ ಡ್ರಾಪ್ ಮಾಡಿ ಅವರು ಡ್ರೈವರ್ಸ್ ಹೋದರು. ಇದ್ರ ಪಕ್ಕದಲ್ಲೇ ಅಂದರೆ ಮಲ್ಕೊಂಡಿರೋ ಅಂಥ ವಿಷ್ಣುವಿನ ದೇವಾಲಯ ಇದೆಯಂತೆ.
ನಿಂಗೆ
ಒಳಗಡೆ ಹೋಗೋಣ. ಎರಡೂ ಕಡೆ ಶಾಪಿಂಗಿಗೆ ಬೇಜಾನ್ ಅವಕಾಶ ಇದೆ.
ಬಾಲ್ ಬೇಕೋ ಬೇಡವಾ ಹೇಳು? ಬಾಲ್ ಬೇಕು ಹೇಳು.
ಹಾಗಾಗಿ ನಾವೆಲ್ಲ ಫಸ್ಟು ಟೆಂಪಲಲ್ಲಿ ಹೋಗಿ ಟೆಂಪಲಲ್ಲಿ ಅದು ದೇವ್ರನ್ನ ದರ್ಶನ ಮಾಡಿಕೊಂಡು ಆಮೇಲಿಂದ ಶಾಪಿಂಗ್ ಹೋಗೋಣ.
ಬೇಡವಾ? ಜಾಮಿಟ್ರಿ ಬೇಕೋ, ಜೀಪ್ ಬೇಕೋ, ಏನು ಬೇಕು?
ಬೇಜಾನ್ ಟೈಮ್ ಇದೆ ಇನ್ನೂ. ಟ್ರೈನಿಗೆ ಸಂಜೆ 8, 8:30ಗೆ 9 ಗಂಟೆಗೆ ಇರಬೇಕು ಮೇ ಬಿ ಟ್ರೈನು.
ಕೈಯಲ್ಲಿರೋದನ್ನ ಕೊಟ್ಬಿಡ್ತೀಯ ಚಾರ್ವಕ್ಕಂಗೆ? ಅದನ್ನು ಕೊಟ್ಬಿಡ್ತೀಯ?
ಅಷ್ಟೊತ್ತು ತನಕ ಬೇಕಾದಷ್ಟು ಟೈಮ್ ಇದೆ, ಬೇಕಾದಷ್ಟು ಶಾಪಿಂಗ್ ಮಾಡ್ಬೋದು. ನನ್ನ ಮಗನ ಕಟ್ಕೊಂಡು ನಾವು ಶಾಪಿಂಗ್ ಮಾಡ್ದಂಗೆ ಫಸ್ಟ್ ಹೋಗಿ ದೇವ್ರ ದರ್ಶನ ಮಾಡ್ಕೊಳ್ಳೋಣ. ರಂಜು ಮತ್ತು ಪೀಲು ಬರ್ತಾವ್ರೆ, ಅವರು ಉದ್ದಕ್ಕೂ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ತಿರ್ಕೊಂಡು ನೋಡ್ಕೊಂಡು ಬರ್ತಿದ್ದಾರೆ. ಇಲ್ಲಿ ನೋಡಿ ಮಿಠಾಯಿ ಮಾರೋರು ಪಾಪ ಇವರು. ಇಂಥವರಿಗೆ ಬೆಂಬಲಿಸಬೇಕು. ಅಂದರೆ ಈಗ ನಾವು ಬ್ರ್ಯಾಂಡೆಡ್ ಕಂಪ್ನಿಗಳಲ್ಲಿ ತಗೋತೀವಲ್ವ, ಅವ್ರು ಇವ್ರ ಜೀವನಕ್ಕೋಸ್ಕರ ಮಾಡ್ತಾಯಿರ್ತಾರೆ. ಇಂಥವ್ರ ಹತ್ರ ಪರ್ಚೇಸ್ ಮಾಡೋದು ನನಗಿಷ್ಟ. ಆದರೆ ನೀಟಾಗೂ ಮಾಡಿರ್ತಾರೆ, ಕ್ಲೀನಾಗಿ ಮನೇಲಿ ಮಾಡಿರ್ತಾರೆ, ಹೋಮ್ ಮೇಡ್ ಐಟಮ್ ಮಾಡಿರ್ತಾರೆ. ನೋಡಿ ಎಷ್ಟೊಂದು ಥರದ ಚೈನು, ಸಖತ್ತು ಮಣಿಗಳೆಲ್ಲ ತುಂಬ ಕಡಿಮೆ ಪ್ರೈಸ್ಗೂ ಇದೆ. ನನ್ನ ಮಗ ಒಂದು 500,000 ಕೇಳ್ದಾನೆ ಬಿಡಲ್ಲ ಇಲ್ಲಿ. ಬನ್ನಿ ಹೋಗೋಣ, ಟೆಂಪಲ್ ವಿಸಿಟ್ ಮಾಡ್ಕೊಂಡು ಆಮೇಲಿಂದ ಏನಿದ್ರು ಶಾಪಿಂಗು. ಮುಂದೆ ವಿನೋದ್ ಚಾರು ಕರ್ಕೊಂಡು ಹೋಗ್ತಿದ್ದಾಳೆ. ಟೆಂಪಲ್ ಒಳಗೆ ಹೋದರೆ ಕಿತ್ಕೋತಾರೆ ಫೋನು. ನೋಡಿ ಇಲ್ಲಿ ಬಾಂಬ್ ಸ್ಕ್ವಾಡ್ ಅವರು ಈಗ ಮೊನ್ನೆ ಮೊನ್ನೆ ತಾನೇ TTDಗೆ ಬಾಂಬ್ ಬೆದರಿಕೆ ಬಂದಿರೋ ಇದು ಕಾರಣದಿಂದ ಬಾಂಬ್ ಸ್ಕ್ವಾಡ್ ಅವರು, TTD bomb squad ಅವರು ಬಂದಿದ್ದಾರೆ. ಇವ್ರು ಯಾವಾಗಲೇ ಚೆಕ್ ಮಾಡ್ತಾರೆ ನಾನು ನೋಡ್ದಂಗೆ. ನೋಡಿ ಅಲ್ಲಿ ಫೋಟೋ ಪೋಸ್ ಕೊಡ್ತಾರೆ, ಬಂದ್ಬಿಟ್ಟು ಫೋಟೋ ಪೋಸ್ ಕೊಟ್ಬಿಟ್ಟು ಹಂಗೆ ಹೋಗ್ತಾರೆ ಅವರು. ಅದು ಏನು ಕಥೆನೋ ಗೊತ್ತಿಲ್ಲ. ಬರೋದು ಒಬ್ಬರು ಫೋಟೋ ತೊಗೊಳಕ್ಕೆ ಬರ್ತಾರೆ, ಒಂದು 2-3 ಕಡೆ ಚೆಕ್ ಮಾಡಿದ್ರು, ಫೋಟೋ ತೊಗೊಂಡು ರೈಟ್.
ಒಳಗಡೆ ಹೋಗಿದ್ವಿ ನೋಡಿ. ಇಲ್ಲಿ ಹೊರಗಡೆ ಬಂದ ತಕ್ಷಣ ಪರ್ಚೇಸ್ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ದೇವಸ್ಥಾನದ ಒಳಗಡೆ ಇಲ್ಲೂ ಯಥಾಸ್ಥಿತಿ, ಮೊಬೈಲ್ನ ಕಿತ್ಕೊಂಡು ಇಟ್ಕೊಂಡಿದ್ರು, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲೊಂದು ಏನಾದರೂ ಕಾರಿಗೆ ಅಥವಾ ಶೋಕೇಶ್ ಗಿಡಕ್ಕೆ ಏನಾದರೂ ಒಂದು ಇದನ್ನು ತೊಗೊಳ್ಳೋಣ, ಇಲ್ಲಿಗೆ ಬಂದಿದ್ದ ನೆನಪಿನಗೋಸ್ಕರ ಅಂತ ಹೇಳಿ ಒಂದು ಮೆಟಲ್ ತೊಗೊಂಡೆ.
ಅಮ್ಮ
ಹೊರಗಡೆ ಬರ್ತಿದ್ದಂಗೆ ಪೀಲು ಜೋಳ. ಇಲ್ಲಿ ಯಾರಾದರೂ ಬಂದರೆ ತಿರುಪತಿಗೆ ತುಂಬ ಕಡಿಮೆಗೆ ಕಾರ್ನ್ ಸಿಗುತ್ತೆ, ಸ್ವೀಟ್ ಕಾರ್ನು ತಿನ್ನಿ, ಮಿಸ್ ಮಾಡಬೇಡಿ. ಬನ್ನಿ, ಲೇಟಾಗಿದೆ, ವಿಷ್ಣು ಭವನ್ಗೆ ಹೋಗೋಣ. ನೋಡಿ, ಇದು ವಿಷ್ಣು ಭವನ್ನು ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇರೋದು. ಸ್ಟೇ ಮಾಡಲಿಕ್ಕೆ ಅಂದರೆ ಸದ್ಯ ರೆಸ್ಟ್ ಮಾಡಲಿಕ್ಕೆ, ರೆಸ್ಟ್ ಮಾಡಿಕೊಂಡು ಇಲ್ಲಿಂದ ಹೋಗುವಂಥವ್ರು. ಇಲ್ಲೂ ಕೂಡ ಅನ್ನದಾನದ ವ್ಯವಸ್ಥೆ ಇರುತ್ತೆ. ತಿರುಪತಿನಲ್ಲಿ ಯಾವ ಮೂಲೆಗೆ ಹೋದರೂ ಅನ್ನದಾನದ ವ್ಯವಸ್ಥೆ ಇರುತ್ತೆ.
Second floor.
Finally ಟ್ರೈನಲ್ಲಿ ಬಂದು ಕೂತಿದ್ದೀವಿ, ಹೊರಟಿದ್ದೀವಿ ಟ್ರೈನಲ್ಲಿ. ಈಗ ಬೆಳಿಗ್ಗೆ 7 ಗಂಟೆಗೆ ತಲುಪ್ತಾರಂತೆ. ಇಲ್ಲಿಂದ ಹೊರಟಿದ್ದೀವಿ. ಇಲ್ಲಿ ಮಲ್ಕೊಬಿಟ್ರೆ ಸೀದಾ ಹೋಗಿ ಮೈಸೂರಲ್ಲಿ ಕಂಡುಬಿಡೋದೆ. ಎಲ್ಲ ಟಯರ್ಡ್ ಆಗಿದ್ದೀವಿ, ಈಗ ವೀಡಿಯೋ ಮಾಡೋ ಪರಿಸ್ಥಿತಿನಲ್ಲೂ ಇಲ್ಲ. ಇರಲಿ ಅಂತ ಒಂದು ಟೇಕ್ ತಗೊಬಿಟ್ಟಿದ್ದೀನಿ. ಫುಲ್ ಟಯರ್ಡಾಗಿ ಹೋಗಿದ್ದೀವಿ. ಬನ್ನಿ ಪಾಚ್ಕೊಬಿಡೋಣ. ಬೆಳಿಗ್ಗೆ ಕಂಡುಬಿಟ್ಟಾಗ ಮೈಸೂರಲ್ಲಿ ನಿಮ್ಗೆ ಏನಾದರೂ ತೋರಿಸ್ತೀನಿ.
ಗೇಟು ಅದೇ ಈ ಫ್ರಂಟ್ ಗೇಟಲ್ಲೇ ನಾನು ಅದಕ್ಕೆ ಇಲ್ಲ ಹಾಕ್ಬಿಟ್ಟೆ. ಆಯ್ತು, ಕೊನೆಯದು ಎಲ್ಲ ನೆಗಾಡ್ಬಿಡ್ರಪ್ಪ. ಲಾಸ್ಟ್ದು.
ಫೈನಲಿ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಕಾರ್ ತೊಗೊಂಬರ್ತೀನಿ. ಕಾರ್ ತೊಗೊಂಬಂದು ಕಾರಿಗೆ ಲಗೇಜ್ ತುಂಬಿಕೊಂಡು ಹೊರಟ್ಬಿಡೋಣ. ಟಯರ್ಡ್ ಆಗಿದ್ದೀವಿ, ಹೋಗಿ ಒಂದು 2 ದಿನನಾದರೂ ರೆಸ್ಟ್ ಮಾಡಬೇಕು.
ಗಾಡಿ ತಗೋ.
ಎಲ್ರಿಗೂ ನಮ್ಮ ವೀಡಿಯೋನ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಮ್ಮ ವೀಡಿಯೋಗಳು ಕಂಟಿನ್ಯೂಸ್ ಆಗಿ ಬರಬೇಕು ಅಂದರೆ ನಿಮ್ಮ ಸಲಹೆ ಸಹಕಾರ ಇರಬೇಕು. ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಲಗೇಜ್ ತುಂಬಿಕೊಂಡು ಪ್ಯಾಕಪ್ ಮಾಡ್ಕೊಂಡು ಹೊರಟ್ಬಿಟ್ಟಿದ್ದೀವಿ. ನೀವು ಹೋಗೋಂಗಿದ್ರೆ ನನಗೆ message ಮಾಡಿ, ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ನಾನು ಖಂಡಿತ ಹಂಚ್ಕೋತೀನಿ.
Okay, bye
ಅಲ್ಲಿವರೆಗೂ thank you, bye.
bye bye.